ನಮಸ್ತೆ ಸ್ನೇಹಿತರೆ, ನಾವೀ ದಿನ ಚೆನ್ನೈ ಕಪಾಲೇಶ್ವರ ದೇವಸ್ಥಾನ ಹತ್ರ ಇದ್ದೀವಿ. ಬನ್ನಿ ದೇವಸ್ಥಾನ ದರ್ಶನ ಮಾಡೋಣ, ದೇವರ ವಿಶೇಷತೆ ಎಲ್ಲ ನೋಡೋಣ. ತುಂಬ ಅದ್ಭುತವಾಗಿದೆ ದೇವಸ್ಥಾನ. ಬನ್ನಿ ಒಳಗಡೆ ತೋರಿಸ್ತಾ ಹೋಗ್ತೀನಿ, ನೋಡೋಣ.
ಎಷ್ಟು ಸಾವಿರ ವರ್ಷದ.
ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಎಲ್ಲ ದೀಪ ಹಚ್ತಾ ಇದ್ದಾರೆ. ಜನ ಜಾಸ್ತಿ, ದೇವಸ್ಥಾನನೂ ಜಾಸ್ತಿ ಸಮಯ ತೆಗೆದಿರ್ತದೆ. ಈಶ್ವರನ ದೇವಸ್ಥಾನಕ್ಕೆ ಹುಣ್ಣಿಮೆ ಅಂದರೆ ವಿಶೇಷನೇ. ನೋಡಿ ಎಷ್ಟು ಚೆನ್ನಾಗಿದೆ ಗೋಪುರ, ತುಂಬ ದೊಡ್ಡದಾಗಿದೆ ಗೋಪುರ. ಸ್ನೇಹಿತರೆ, ಕಪಾಲೇಶ್ವರ ಚೆನ್ನೈಯಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಮೈಲಾಪುರ್ ಅಂತ ಊರಿದು. ನೋಡಿ ಅಲ್ಲಿರೋ ದೇವಸ್ಥಾನ ತುಂಬ ಚೆನ್ನಾಗಿದೆ. ಒಳಗಡೆ ವೀಡಿಯೋಗ್ರಫಿ ಫೋಟೋಗ್ರಫಿ ಮಾಡೋಕ್ಕೆ ಬಿಡೋದಿಲ್ಲ. ಚೆನ್ನೈಗೆ ಬಂದಾಗ ಇಲ್ಲಿ ಬಂದು ದೇವ್ರ ದರ್ಶನ ಮಾಡಿ. ತುಂಬ ಅದ್ಭುತವಾದ ದೇವಸ್ಥಾನ. ಒಂದು ಮೂರು ಸಾವಿರ ವರ್ಷ ಹಳೇದು ಅಂತಂತ ಬೋರ್ಡ್ಗಳು ಹಾಕಿದ್ದಾರೆ. ಬಂದಾಗ ನೋಡಿದಾಗ ನೋಡಿ, ತುಂಬ ಒಳ್ಳೆ ದೇವಸ್ಥಾನ ಮೈಲಾಪುರ್ ಕಪಾಲೇಶ್ವರ ದೇವಸ್ಥಾನ. ನೋಡಿ ಎಷ್ಟು ದೊಡ್ಡ ಕಲ್ಯಾಣಿ ಇದೆ, ತುಂಬ ಚೆನ್ನಾಗಿದೆ. ನೋಡಿ ಹಿಂದಿನ ಕಾಲದಲ್ಲಿ ರಾಜರುಗಳು ಬಂದಂಥ ಭಕ್ತಾದಿಗಳು ಸ್ನಾನ ಮಾಡೋದಕ್ಕೆ ಎಲ್ಲದಕ್ಕೂ ನೀರು ಬೇಕಲ್ವಾ. ಈಗೆಲ್ಲ ನಗರ ನಗರಗಳಾಗಿದೆ ಸುತ್ತಮುತ್ತ. ಆದರೆ ಹಿಂದಿನ ಕಾಲದಲ್ಲಿ ಇದೆಲ್ಲ ಕಾಡು ಪ್ರದೇಶ ಆಗಿರ್ತದೆ. ನೋಡಿ ಎಷ್ಟು ತುಂಬ ಅದ್ಭುತವಾಗಿದೆ ಕಲ್ಯಾಣಿ, ತುಂಬ ದೊಡ್ಡದಾಗಿದೆ. ಒಂದು ಎಕರೆಗಿನ ಹೆಚ್ಚಾಗಿದೆ ಕಲ್ಯಾಣಿ ಇರೋ ಜಾಗನೇ. ಎಲ್ಲರಿಗೂ ಒಳ್ಳೇದಾಗಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.